Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಇವತ್ತು ಕರಿಬೇವಿನ ಗಿಡಗಳು ಸಮೃದ್ಧಿಯಾಗಿ ಬೆಳೆಯಲು ಯಾವ ಲಿಕ್ವಿಡ್ ಕೊಡುವುದರ ಬಗ್ಗೆ ಮಾಹಿತಿ ನೀಡುತ್ತೇನೆ. ಕರಿಬೇವಿನ ಗಿಡಕ್ಕೂ ಆ ಲಿಕ್ವಿಡ್ಗೂ ಅವಿ ಅವಿನಾಭಾವ ಸಂಬಂಧ. ಕರಿಬೇವಿನ ಗಿಡಕ್ಕೆ ಇದು ಅಮೃತದಂತೆ ಕೆಲಸ ಮಾಡುತ್ತದೆ. ಈ ಲಿಕ್ವಿಡ್ ಬಳಸುವುದರಿಂದ ಕರಿಬೇವಿನ ಗಿಡಗಳ ಕೊಂಬೆಗಳು ಚಿಕ್ಕ ಗಿಡದಲ್ಲೇ ತುಂಬ ಚೆನ್ನಾಗಿ ಬರುತ್ತದೆ. ನಮ್ಮ ಗಾರ್ಡನಲ್ಲಿ ಸುಮಾರು ಕರಿಬೇವಿನ ಗಿಡಗಳಿದ್ದು, ಆ ಗಿಡಗಳು ಮೂರು ನಾಲ್ಕು ಐದು ರೆಕ್ಕೆಗಳು ಚಿಗುರಿದೆ. ಎಲ್ಲ ಗಿಡಗಳು ಸಹ ನಾಟಿ ಕರಿಬೇವಿನ ಗಿಡಗಳು. ವಿಡಿಯೋದಲ್ಲಿ ನೋಡುತ್ತಿರುವ ಗಿಡಗಳೆಲ್ಲ ನಮ್ಮ ಗಾರ್ಡನಲ್ಲಿ ಇರುವುದು. ಕರಿಬೇವಿನ ಸೊಪ್ಪು ದೇಹಕ್ಕೆ, ಕಣ್ಣಿಗೆ ಮತ್ತು ಕೂದಲಿಗೆ ಸಹ ಉಪಯುಕ್ತವಾಗಿದೆ. ಈ ಲಿಕ್ವಿಡ್ ಯಾವುದೇ ಯಾವುದೆಂದರೆ ಹುಳಿ ಮಜ್ಜಿಗೆ, ಇಂಗು, ಅರಿಶಿನ. ಕರಿಬೇವಿನ ಗಿಡಕ್ಕೆ ಈ ಲಿಕ್ವಿಡ್ ಹಾಕುವುದರಿಂದ ಯಾವುದೇ ಔಷಧಿ ಹೊಡೆಯುವ ಅವಶ್ಯಕತೆ ಇರುವುದಿಲ್ಲ. ಎಲೆಗಳು ತುಂಬ ಚೆನ್ನಾಗಿರುತ್ತವೆ, ಹುಳಗಳು ಬರುವುದಿಲ್ಲ. ಈ ಕರಿಬೇವಿನ ಗಿಡದಲ್ಲಿ ಔಷಧಿ ಗುಣ ಹೊಂದಿದೆ. ಅಡುಗೆ ಮಾಡಲು ಈ ಕರಿಬೇವಿನ ಎಲೆ ಇಲ್ಲದೆ ಯಾವುದೇ ಒಗ್ಗರಣೆ ಮಾಡಲಾಗುವುದಿಲ್ಲ. ನಮ್ಮ ಗಾರ್ಡನ್ನಲ್ಲಿ ಕರಿಬೇವಿನ ಗಿಡಗಳನ್ನು ಹೆಚ್ಚಾಗಿ ಬೆಳೆಸಿದ್ದೇವೆ. ಕರಿಬೇವಿನ ಗಿಡಕ್ಕೆ ಹಾಕುವ ಲಿಕ್ವಿಡ್ ಪ್ರೊಸೆಸ್ ಈ ವಿಡಿಯೋ ಕೊನೆಯಲ್ಲಿದೆ ಮತ್ತು ಇದು ಶಾರ್ಟ್ ವಿಡಿಯೋದಲ್ಲೂ ಇದೆ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಸರಿಪಡಿಸ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.